ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ದ್ವಿತೀಯ PUCಯ ವಿದ್ಯಾರ್ಥಿಗಳೇ, ಮುಂದೆ ಬರಲಿರುವಂತಹ ವಾರ್ಷಿಕ ಪರೀಕ್ಷೆ ನಿಮ್ಮ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಭಾಷಾಭ್ಯಾಸ ಭಾಗದಲ್ಲಿ ಈ ಕೆಳಗಿನವುಗಳಿಗೆ ಧಾತು ರೂಪಗಳನ್ನು ಬರೆಯಿರಿ.
2 ಅಂಕಗಳ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಮೊದಲಿಗೆ ನಾವು ಧಾತು ಅಂದರೆ ಏನು ಅನ್ನುವಂಥದ್ದನ್ನು ನೋಡ್ಕೊಳ್ಳುವ. ಪೂರ್ಣಗೊಂಡ ಒಂದು ಕ್ರಿಯೆಯ ಅರ್ಥವನ್ನು ನೀಡುವ ಪದಗಳು ಕ್ರಿಯಾಪದಗಳು ಎನಿಸಿಕೊಳ್ಳುತ್ತವೆ. ಇವು ಕರ್ತೃವಿನ ಕ್ರಿಯೆಯನ್ನು ಹೇಳುವ ಪದಗಳಾಗಿವೆ. ಕ್ರಿಯಾಪದದ ಮೂಲ ರೂಪವೇ ಧಾತು ಅಥವಾ ಕ್ರಿಯಾಪ್ರಕೃತಿ.
ಈ ಧಾತುಗಳಲ್ಲಿ ಎರಡು ವಿಧಗಳಿವೆ, ಮೂಲ ಧಾತು ಮತ್ತು ಸಾಧಿತ ಧಾತು ಅನ್ನುವಂಥದ್ದು. ನಿಮಗೆ ಸಾಧಾರಣವಾಗಿ PUCಯಲ್ಲಿ ಮೂಲ ಧಾತುವನ್ನು ಕೇಳುವಂಥದ್ದು. ಈ ಮೂಲ ಧಾತು ಯಾವುದೇ ಪ್ರತ್ಯಯವನ್ನು ಹೊಂದದೆ ತಮ್ಮ
ಮೂಲ ರೂಪದಲ್ಲಿಯೇ ಪ್ರಯೋಗಿಸಲ್ಪಡುತ್ತಿದ್ದರೆ ಅಂತಹ ರೂಪಗಳಿಗೆ ಮೂಲ ಧಾತು ಅಥವಾ ಸಹಜ ಧಾತು ಅನ್ನುತ್ತಾರೆ. ಇವು ಆಯಾ ಭಾಷೆಯಲ್ಲಿ ಸಹಜವಾಗಿ ಇರುವಂಥವುಗಳಾಗಿರ್ತದೆ. ಉದಾಹರಣೆಗೆ ನಡೆ, ಓಡು, ತೂಗು, ಹಿಗ್ಗು, ನಡುಗು, ಹಿಡಿ, ಕೊಡು, ಬೆಳಗು, ಹೊಗಳು, ಮಿಂಚು, ಹೊಳೆ, ಚಿಗುರು, ಸಾಕು, ಹರಡು, ತಿನ್ನು. ಇವುಗಳಿಗೆ ಯಾವುದೆಲ್ಲ ಉದಾಹರಣೆಗಳು ನಿಮ್ಮ ಪಠ್ಯಪುಸ್ತಕಗಳಿಗೆ ಸಂಬಂಧಿಸಿದಂತೆ ಯಾವುದೆಲ್ಲ ಉದಾಹರಣೆಗಳು ಬರ್ತವೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನೀವು ಸರಿಯಾಗಿ ಇದನ್ನು ಆಲಿಸಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿಕೊಳ್ಳಿ. ನೋಡ್ತಾ ಹೋಗೋಣ. ಹಾಡುವಳು, ಹಾಡುವಳು ಇದರ ಧಾತು ಹಾಡು. ಕಲಿಯುವರು ಕಲಿ, ಓದುವನು ಓದು, ಹೋದರು ಹೋಗು, ಕೇಳುವರು ಕೇಳು, ತಿಂದನು ತಿನ್ನು, ಹೋಗುತ್ತಾರೆ ಹೋಗು, ತಿಕ್ಕುವೆನು ತಿಕ್ಕು, ಬಂದಳು ಬರು, ಹೋಗುವಳು ಹೋಗು, ಬರೆಯುತ್ತಾನೆ ಬರೆ, ನೋಡುವನು ನೋಡು, ನಲಿಯುತ್ತಾ ನಲಿ, ಬಿದ್ದರು ಬೀಳು, ನಡೆಯಿತು ನಡೆ, ಮುಂದೋಡುತ್ತಾನೆ ಮುಂದೂಡು ಅಥವಾ ಮುಂದೂಡುತ್ತಾನೆ ಮುಂದೂಡು, ಗಮನಿಸುತ್ತಾನೆ ಗಮನಿಸು, ಹರಡಿತು ಹರಡು, ಹಿಗ್ಗಿತು ಹಿಗ್ಗು, ಬೈಯುತ್ತಾನೆ ಬೈಯು, ಆಡುತ್ತಾಳೆ ಆಡು, ನಕ್ಕರು ನಗು, ಹೊಕ್ಕರು ಹೋಗು, ನಲಿದಾಡು ನಲಿ, ಗೆಲ್ಲುತ್ತಾರೆ ಗೆಲ್ಲು, ಸೋತನು ಸೋಲು, ನಿದ್ರಿಸು ನಿದ್ದೆ, ಮಲಗಿದ್ದಾನೆ ಮಲಗು. ಹೀಗೆ
ಮೂಲ ಧಾತುವನ್ನು ಬರೆಯುವಂಥದ್ದು. ಸರಿಯಾಗಿ ಕೇಳಿಕೊಳ್ಳಿ, ಇದೇ ರೀತಿಯಾಗಿ ಬರೆಯುತ್ತಾ ಹೋಗಿ. ಮುಂದೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ ಹಾಗೂ ಶುಭವೇ ಆಗುತ್ತದೆ.